ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಿಮಗೆ ಒಂದು ಸ್ಫೂರ್ತಿದಾಯಕ ವಿಷಯವನ್ನ ಹೇಳ್ತಾ ಇದ್ದೀವಿ. 50 ವರ್ಷ ಆಗ್ತಾ ಇದ್ದಂತೆ ಜೀವನದಲ್ಲಿ ಉತ್ಸಾಹ ಕಳೆದುಕೊಳ್ಳುವ ಅದೆಷ್ಟೋ ಜನ ಇದ್ದಾರೆ. ನಮಗೆ ವಯಸ್ಸಾಯ್ತು, ನಮಗೆ ವಯಸ್ಸಾಯ್ತು, ಇನ್ಮೇಲೆ ಏನಿದ್ರೂ ರೆಸ್ಟ್ ಮಾಡೋದು ಅಷ್ಟೇ, ಇರೋಷ್ಟು ದಿನ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ತೀವಿ ಅಂತ ಅನ್ನೋರೇ ಹೆಚ್ಚು. ಇಂಥವರಿಗೆಲ್ಲ ಮಾದರಿಯಾಗಿ ನಿಂತಿದ್ದಾರೆ ಹಿರಿಯ ನಟಿ MN Lakshmidevi. ಸ್ನೇಹಿತರೆ, MN Lakshmidevi ಅಂತ ಅಂದರೆ ಅದೆಷ್ಟೋ ಜನರಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅದೇ ಯಜಮಾನ ಸಿನಿಮಾದ ಅಮ್ಮಮ್ಮ ಅಂದರೆ ಬಹುಶಃ ಮರೆಯೋಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಯಜಮಾನ ಸಿನಿಮಾ ನೋಡಿದವರಂತೂ ಈ ಕಲಾದೇವಿ ಪುತ್ರಿಯನ್ನ ಮರೆಯೋದೇ ಇಲ್ಲ ಬಿಡಿ. ಇಳಿ ವಯಸ್ಸಿನಲ್ಲಿ ಅರೆ ಕುರುಡಿಯ ಪಾತ್ರ ಮಾಡಿದ್ದ ಲಕ್ಷ್ಮೀದೇವಿ ಅವರು ಜನರನ್ನ ನಕ್ಕು ನಲಿಸಿದ್ರು. ಇಡೀ ಸಿನಿಮಾದಲ್ಲಿ ಪ್ರತಿ ಸನ್ನಿವೇಶದ ವೇಳೆಯೂ ಸ್ಕ್ರೀನ್ ಮೇಲೆ ಬಂದ್ರೆ ನಗಿಸದೆ ಹೋಗ್ತಾ ಇರಲಿಲ್ಲ. ಅಂತಹದೊಂದು ಮನೋಜ್ಞ ಅಭಿನಯ ಮಾಡಿದವರು ಈ ನಟಿ. ಹೀಗೆ ಲಕ್ಷ್ಮೀದೇವಿ ಅವರು ಯಜಮಾನ ಸಿನಿಮಾ ಬರೋದಕ್ಕೂ ಮೊದಲೇ ನೂರಾರು ಸಿನಿಮಾಗಳಲ್ಲಿ ನಟಿಸಿಯಾಗಿತ್ತು. ಏನಿಲ್ಲ ಅಂದ್ರೂ 500ರಿಂದ 600 ಸಿನಿಮಾವನ್ನ ಅದಾಗಲೇ ಮಾಡಿ ಮುಗಿಸಿದ್ರು. ಅವತ್ತು ಯಜಮಾನ ಸಿನಿಮಾ ಮಾಡಿದಾಗ ಇದ್ದ ಉತ್ಸಾಹ ಇಂದಿಗೂ ಒಂದು ಚೂರು ಕುಗ್ಗಿಲ್ಲ. ಇವತ್ತಿಗೂ ಕೂಡ ಅದೇ ಲವಲವಿಕೆ, ಅದೇ ಜೀವನ ಉತ್ಸಾಹ, ಇಡೀ ಜೀವನವನ್ನ ಸಿನಿಮಾ ರಂಗಕ್ಕೆ ಮೀಸಲಿಟ್ಟಿದ್ರು. ತಮ್ಮನ್ನ ಸಿನಿಮಾಕ್ಕೆ ಅರ್ಪಿಸಿಕೊಂಡ ಹಿರಿಯ ಜೀವ ಇವರು. ಇಂತಹ ಮಹಾ ನಟಿಯ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. MN Lakshmidevi ಅವರ ಪೂರ್ಣ ಹೆಸರು ಮೈಸೂರಿನ ನರಸಿಂಹಾಚಾರ್ ಲಕ್ಷ್ಮೀದೇವಿ ಅಂತ. ಹುಟ್ಟಿ ಬೆಳೆದದ್ದೆಲ್ಲ ಮಂಡ್ಯ, ಮೈಸೂರಲ್ಲಿ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ, ಆದರೆ ಜೀವನದಲ್ಲಿ ದೊಡ್ಡದಾಗಿ ಏನನ್ನಾದರೂ ಸಾಧಿಸಬೇಕು ಅನ್ನುವಂತಹ ಹಠ. ಇಂಪಾಗಿ ಹಾಡ್ತಾ ಇದ್ದ ಲಕ್ಷ್ಮೀದೇವಿ ಅವರ ಕಂಠಸಿರಿಗೆ ಊರಿನ ಜನರೆಲ್ಲ ತಲೆದೂಗ್ತಾ ಇದ್ರು. ಇದೇ ಹಾಡುಗಾರಿಕೆ ಇವರ ಪಾಲಿಗೆ ವರದಾನ ಆಯಿತು. ಲಕ್ಷ್ಮೀದೇವಿಯವರು ಸಿನಿಮಾ ರಂಗಕ್ಕೆ ಬಂದಿದ್ದು ನಟಿಯಾಗಿ ಅಲ್ಲ, ಗಾಯಕಿಯಾಗಿ. ಸಿನಿಮಾದಲ್ಲಿ ಮೇನ್ ಸಿಂಗರ್ ಆಗಿ ಗುರುತಿಸಿಕೊಳ್ಳದೆ ಇದ್ರು ಕೋರಸ್ಗಳನ್ನ ಹಾಡ್ತಾ ಇದ್ರು. ಹೀಗೆ ಹಾಡಿನ ಜೊತೆಗೆ ನೃತ್ಯ ಕೂಡ ಕಲಿತ್ರು. ಹಲವು ಸಿನಿಮಾಗಳಲ್ಲಿ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿ ಬಣ್ಣ ಹಚ್ಚಿದ್ರು. ಯಾವಾಗ ತೆರೆ ಮೇಲೆ ಬರೋದಕ್ಕೆ ಶುರು ಮಾಡಿದ್ರು, ಆಗ ತಾನು ನಟಿ ಆಗಬೇಕು ಅನ್ನೋ ಕನಸು ಕಾಣೋಕೆ ಆರಂಭಿಸಿದ್ರು. ಬಣ್ಣದ ಲೋಕದ ಗೀಳೆ ಅಂತದ್ದು. ಒಮ್ಮೆ ನಟನೆಯ ಹುಚ್ಚು ಹಿಡಿಸ್ಕೊಂಡ್ರೆ ಮತ್ತೆ ಹೋಗೋದೇ ಇಲ್ಲ. ನಟಿ ಲಕ್ಷ್ಮೀದೇವಿ ಅವರ ಬದುಕಲ್ಲೂ ಇದೇ ಆಗಿತ್ತು.
ನೃತ್ಯ ಕಲಾವಿದೆ ಆಗಿದ್ದವರು ಸಣ್ಣ ಪುಟ್ಟ ಪಾತ್ರ ಮಾಡೋದಕ್ಕೆ ಶುರು ಮಾಡಿದ್ರು. ಬಳಿಕ ರಾಧೆಯಾಗಿ ಕನ್ನಡ ಪ್ರೇಕ್ಷಕರ ಗಮನ ಸೆಳೆದಿದ್ರು. ಗುಬ್ಬಿ ನಾಟಕ ಕಂಪನಿಯಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡಿದ್ದವರಿಗೆ 1962ರಲ್ಲಿ ಅವಕಾಶದ ಬಾಗಿಲು ತೆರೆದುಕೊಳ್ತು. ರತ್ನಮಂಜರಿ ಸಿನಿಮಾ ಇವರ ಪಾಲಿಗೆ ದೊಡ್ಡ ಸಿನಿಮಾ ಆಯಿತು. ಈ ಸಿನಿಮಾದಲ್ಲಿನ ಯಾರು ಯಾರು ನೀ ಯಾರು ಎಲ್ಲಿಂದ ಬಂದೆ ಯಾವೂರು ಅನ್ನುವ ಗೀತೆ ಲಕ್ಷ್ಮೀ ದೇವಿಯವರಿಗೆ ದೊಡ್ಡ ಹೆಸರನ್ನ ತಂದುಕೊಡ್ತು. ಮುಂದೆ ಹೇಗಾಯ್ತು ಅಂತ ಅಂದ್ರೆ ಹುಣಸೂರು ಕೃಷ್ಣಮೂರ್ತಿ ಅವರ ಎಲ್ಲ ಸಿನಿಮಾಗಳಲ್ಲೂ ಲಕ್ಷ್ಮೀ ದೇವಿಯವರಿಗೆ ಒಂದು ಪಾತ್ರ ಇದ್ದೇ ಇರುತ್ತೆ ಅನ್ನೋ ಮಟ್ಟಕ್ಕೆ ಬದಲಾಯಿತು. ಯಾವಾಗ ಒಬ್ಬ ಪ್ರಬುದ್ಧ ನಟಿಯಾಗಿ ಬೆಳೆದು ನಿಂತ್ರೋ ನಂತರ ಮದ್ರಾಸ್ನ ಮಾಡರ್ನ್ ಥಿಯೇಟರ್ಸ್ನ ಸಿನಿಮಾಗಳಲ್ಲಿ ನಟಿಸ್ತಾರೆ. ಬಾಲಕೃಷ್ಣ, ನರಸಿಂಹರಾಜು, ಡಾಕ್ಟರ್ ರಾಜ್ಕುಮಾರ್, ಪಂಡರಿಬಾಯಿ ಸೇರಿದಂತೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಟಿಸಿ ಸೈಎನಿಸಿಕೊಂಡ್ರು. ಲಕ್ಷ್ಮೀ ದೇವಿಯವರು ಕನ್ನಡ ಸಿನಿಮಾ ರಂಗದ ಪಾಲಿಗೆ ಹಿರಿಯ ಜೀವ. ಕಳೆದ 7 ದಶಕಗಳಿಂದ ಸಿನಿಮಾ ರಂಗದಲ್ಲಿರುವ ಲಕ್ಷ್ಮೀ ದೇವಿಯವರು ಇಲ್ಲಿವರೆಗೆ 1000ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೆಮ್ಮೆಯ ವಿಷಯ ಅಂತ ಅಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ 72 ವರ್ಷಗಳ ಕಾಲ ಬಣ್ಣದ ಬದುಕಿನಲ್ಲಿ ಇದ್ದುಕೊಂಡು ಈಗಲೂ ನಟಿಸ್ತಾ ಇರುವ ಏಕೈಕ ಕಲಾವಿದೆ ಅಂದ್ರೆ ಅದು MN Lakshmidevi ಅವರು. ಈಗಲೂ ಮನೆಯಲ್ಲಿ ಕೂತಿಲ್ಲ, ಇವರ ಉತ್ಸಾಹದ ಚಿಲುಮೆ ಬತ್ತಿಲ್ಲ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಈಗ ಏನಿಲ್ಲ ಅಂದ್ರೂ ಅವರಿಗೆ 90 ವರ್ಷದ ಮೇಲೆ ಆಗಿರುತ್ತೆ. ಈಗಲೂ ಈಗಿನ ನಟ ನಟಿಯರು ನಾಚ್ಕೋಬೇಕು ಅನ್ನುವ ಮಟ್ಟಕ್ಕೆ ಪಾತ್ರ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ವಯಸ್ಸು 90 ದಾಟಿದ ಮೇಲೆ ಎದ್ದು ಓಡಾಡೋದೇ ಕಷ್ಟ. ಅಂತಹದ್ರಲ್ಲಿ ಲಕ್ಷ್ಮೀದೇವಿ ಅಮ್ಮನ ವಿಚಾರದಲ್ಲಿ ಹಾಗೆ ಆಗೋದಿಲ್ಲ. ಯಾವತ್ತೂ ಸುಮ್ಮನೆ ಕೂತವ್ರಲ್ಲ, ಏನಾದ್ರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಜೀವನದಲ್ಲಿ ಯಾವತ್ತೂ ಕೂಡ ನಿರುತ್ಸಾಹದಿಂದ ಇರಬಾರ್ದು. ಇರುವಷ್ಟು ದಿನ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇರಬೇಕು ಅನ್ನುವಂತಹ ಧ್ಯೇಯ ಇಟ್ಟುಕೊಂಡು ಇವರು ಬಂದವರು. ಇದೇ ಕಾರಣಕ್ಕೆ ಈ ವಯಸ್ಸಿನಲ್ಲೂ ಕೂಡ ನಟನೆ ಮಾಡ್ತಾ ಇದ್ದಾರೆ. ಬದುಕಿರುವಷ್ಟು ದಿನ ಇನ್ನೊಬ್ಬರಿಗೆ ಹೊರೆಯಾಗಬಾರ್ದು, ನಮ್ಮ ಬದುಕು ನೂರಾರು ಮಂದಿಗೆ ಸ್ಫೂರ್ತಿ ಆಗ್ಬೇಕು ಅನ್ನುವ ನಿಟ್ಟಿನಲ್ಲಿ ಈಗಲೂ ಬಣ್ಣದ ಬದುಕಲ್ಲಿ ಸಕ್ರಿಯರಾಗಿದ್ದಾರೆ. ಒಂದೊಮ್ಮೆ ಬಣ್ಣ ಹಚ್ಚಿ ಕ್ಯಾಮ್ರಾ ಮುಂದೆ ಬಂದು ನಿಂತ್ರೆ ವಯಸ್ಸು 90 ದಾಟಿದೆ ಅನ್ನೋದನ್ನ ಮರೆತು ಬಿಡ್ತಾರೆ. ಅಷ್ಟರ ಮಟ್ಟಕ್ಕೆ ಲವಲವಿಕೆ ಅವರಲ್ಲಿದೆ. ಆದ್ರೆ ಒಂದಷ್ಟು ದಿನದ ಹಿಂದೆ ಈ ಹಿರಿಯ ಜೀವದ ಬಗ್ಗೆ ಒಂದಷ್ಟು ಅಪಪ್ರಚಾರ ಮಾಡಲಾಗಿತ್ತು. ಲಕ್ಷ್ಮೀದೇವಿ ಅಮ್ಮನವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅವಕಾಶ ಸಿಗ್ತಾ ಇಲ್ಲ, ಸಿನಿಮಾ ಧಾರಾವಾಹಿಯಲ್ಲಿ ಅವಕಾಶ ಸಿಗದ ಕಾರಣ ಬದುಕು ನಡೆಸೋದಕ್ಕೆ ಪರದಾಡ್ತಾ ಇದ್ದಾರೆ ಅಂತೆಲ್ಲ ಸುದ್ದಿ ಮಾಡಿದ್ರು. ಆದರೆ ಇವರಂತಹ ಹಿರಿಯ ಜೀವ ಅವಕಾಶಗಳನ್ನ ಹುಡುಕಿಕೊಂಡು ಹೋಗ್ಬೇಕಾಗಿಲ್ಲ, ಅವಕಾಶಗಳೇ ಇವರನ್ನ ಹುಡುಕಿಕೊಂಡು ಬರುತ್ತೆ. ಕನ್ನಡ ಸಿನಿಮಾ ರಂಗ ಕಂಡ ಮಹಾನ್ ಕಲಾವಿದೆಗೆ ನಮ್ಮದೊಂದು ಸಲಾಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.